ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಜ್ಯೋತಿ ಅವರ ಗಂಡ ಮಗು ಪುರುಷ, ಎರಡು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ ಮಧ್ಯಾಹ್ನ ತುಮಕೂರಲ್ಲಿ ಜನನ. ಧನಿಷ್ಠ ನಕ್ಷತ್ರ, ಮಕರ ರಾಶಿ, ಕರ್ಕ ಲಗ್ನ. ಧನಿಷ್ಠ ನಕ್ಷತ್ರ, ಮಕರ ರಾಶಿ, ಕರ್ಕ ಲಗ್ನದಲ್ಲಿ ಜನನವಾದಂತ ಈ ಮಗು ಯಾವ ಯೋಗದಲ್ಲಿ ಹುಟ್ಟಿದೆ? ಶುಕ್ಲ ಯೋಗದಲ್ಲಿ ಹುಟ್ಟಿದೆ. ಯಾರೋ ಪುಣ್ಯಾತ್ಮ ಮಾಟ ಮಂತ್ರ ಇಲ್ಲ ಇಲ್ಲ, ಯೋಗ ಶುಕ್ಲ ಯೋಗ ಇದೆ. ತಂದೆಗೆ ಬಹಳ ಒಳ್ಳೇದಿದೆ. ಹೌದು, ತಂದೆಗೆ ಬಹಳ ಲಕ್ಕನ್ನು ತಂದು ಕೊಡುವಂತ ಯೋಗದಲ್ಲಿ ಹುಟ್ಟಿರುವಂತ ಮಗು ಇದು. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ಎಂಬುದನ್ನ ತಿಳ್ಕೊಳ್ಳೋಣ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರಗಳು, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ರೆ ಲಾಭ ಕೊಡಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಯಾಕೆ ಅಂದ್ರೆ ಜೀರೋ ಟು ಸಿಕ್ಸ್ ಅಂದ್ರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದ್ರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದ್ರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ನೋಡಿ, ಇದನ್ನ ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನ ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನ ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿ ಇದ್ರೆ ನೂರಕ್ಕೂ ನೂರು ಫಲ ಕೊಡುತ್ತೆ. ಹೌದು, ನೂರಕ್ಕೂ ನೂರು ಫಲ ಕೊಡುತ್ತೆ. ಆದರೆ ಉಚ್ಚ ನೀಚ ರಾಹು ಕೇತುಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ನೀಚ ಬುಧ, ಅಸ್ತಂಗತ ಇದು ಶುಕ್ರ, ಉಚ್ಚ ಸೂರ್ಯ. ಚೆನ್ನಾಗಿದೆ ಜಾತಕ, ಎಕ್ಸ್ಟ್ರಾರ್ಡಿನರಿ ಇದೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೌದು, ಹೆದರ್ಕೊಳ್ಳುವಂತ ಯಾವ ಇದೂ ಇಲ್ಲ.
ಹಾ, ಕರೆಕ್ಟ್ ಬಂತು ಈಗ ನೋಡಿ. ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಅದೇ ರೀತಿ ಒಂದು ಐದು ಒಂಬತ್ತು ತ್ರಿಕೋಣ ಆದರೆ ಅದೇ ರೀತಿ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು, ಮೂರು ಫಿಫ್ಟಿ ಫಿಫ್ಟಿ. ಹಾಗಾದರೆ ಕರ್ಕಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದೇ ಚಂದ್ರ, ಎರಡನೇದು ಗುರು, ಮೂರನೇದು ಕುಜ, ನಾಲ್ಕನೇದು ಶುಕ್ರ, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹುಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಅತಿ ದೊಡ್ಡ ವಿರೋಧಿ ಶನಿ ಹಾಗೂ ಬುಧ, ಅತಿ ದೊಡ್ಡ ವಿರೋಧಿಗಳು. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ಒಂದೊಂದೇ ಭಾವ ನೋಡ್ಕೊಂಡು ಹೋಗೋಣ. ನೋಡಿ, ಒಂದನೇ ಭಾವದ ಸ್ವಾಮಿ, ಒಂದನೇ ಮನೆಯ ಸ್ವಾಮಿ ಎಲ್ಲಿದ್ದಾನೆ? ಏಳನೇ ಮನೆಯಲ್ಲಿ ಇರೋದ್ರಿಂದ ದಯವಿಟ್ಟು ಏಳು ಕ್ಯಾರೆಟ್ ಮುತ್ತನ್ನು ಹಾಕುವುದು ಬಹಳ ಬೆಟರ್ ಅವನಿಗೆ. ಹೌದು, ಏಳು ಕ್ಯಾರೆಟ್ ಮುತ್ತನ್ನು ಹಾಕುವುದು ಬಹಳ ಬೆಟರು. ಇಲ್ಲ ಅಂದ್ರೆ ಆಟೋಮೆಟಿಕ್ ಆಗಿ ತೊಂದರೆಗೀಡಾಗ್ತಾನೆ. ನೋಡಿ, ಒಂದನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿರೋದ್ರಿಂದ ಈ ಒಂದನೇ ಭಾವದ ಎಲ್ಲಾ ಫಲವನ್ನು ಅನುಭವಿಸ್ತಾನೆ. ಹೌದು, ಏನೇನು ಅನುಭವಿಸ್ತಾನೆ? ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತಾನೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತಾನೆ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡುತ್ತೆ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತಾನೆ, ಮೆಂಟಲಿ ಕೆಪಬಲ್ ಇರ್ತಾನೆ, ಫಿಸಿಕಲಿ ಸ್ಟ್ರಾಂಗ್ ಇರ್ತಾನೆ, ಆಶೆ ಆಕಾಂಕ್ಷೆಗಳು ಈಡೇರುವುದಲ್ಲದೆ ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೊಂಡಿರ್ತಾನೆ, ಬುದ್ಧಿವಂತಿಕೆ ನಡೆಯನ್ನ ನಡೆಯೋದಲ್ದೇನೆ ಗ್ರಾಸ್ಪಿಂಗ್ ಪವರ್, ಜ್ಞಾಪಕ ಶಕ್ತಿ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತಾನೆ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವವನ್ನು ಹೊಂದಿರ್ತಾನೆ. ಹೌದು, ಬಹಳ ಜವಾಬ್ದಾರಿತ ವ್ಯಕ್ತಿತ್ವವನ್ನ ಹೊಂದಿರ್ತಾನೆ. ಬನ್ನಿ, ಹಾಗಾದರೆ ಎರಡನೇ ಭಾವದ ಫಲ ಏನು? ಎರಡನೇ ಭಾವದ ಸ್ವಾಮಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಒಳ್ಳೆ ವ್ಯವಹಾರಸ್ಥನಾಗಿರ್ತಾನೆ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತಾನೆ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ತಾನೆ. ದುಡ್ಡಿನ ಒಳ ಅರಿವು ಮತ್ತು ಹೊರ ಅರಿವು ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಆಗುವುದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತಾನೆ, ಹೊಂದಾಣಿಕೆಯ ಬದುಕನ್ನು ಬದುಕ್ತಾನೆ, ಹಣವನ್ನು ಸೇವೆ ಮಾಡ್ತಾನೆ, ಊಟದ ವಿಚಾರದಲ್ಲಿ ತಗಾದೆ ಇರುವುದಿಲ್ಲ, ಪರಿವಾರದ ಸ್ಥಿತಿಯನ್ನ ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತಾನೆ. ಇನಿಷಿಯಲಿ ಬಹಳ ಸ್ಟಡೀಸ್ ಮಾಡ್ತಾನೆ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಮಾತಿನಲ್ಲಿ ನೀತಿ ಇರುತ್ತೆ, ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಸಂಸ್ಕಾರ, ನೆಮ್ಮದಿಯ ಬದುಕನ್ನ ಬದುಕ್ತಾನೆ.
ಸೊ ಎರಡನೇ ಭಾವದ ಫಲ ಸೂಪರ್. ಹಾಗಾದರೆ ಮೂರನೇ ಭಾವದ ಫಲವನ್ನು ಯಾವ ರೀತಿ ಪಡ್ಕೋತಾನೆ ನೋಡಿ. ಮೂರನೇ ಭಾವದ ಸ್ವಾಮಿ ನೀಚ ಸ್ಥಾನದಲ್ಲಿ ಒಂಬತ್ತನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಮೂರನೇ ಭಾವದ ಫಲವನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳಲ್ಲ. ನೋಡಿ, ಅಕ್ಕ ತಂಗಿಯರ ಜೊತೆ ಒಳ್ಳೆ ಸಂಬಂಧ ಇರುವುದಿಲ್ಲ, ಬಹಳ ಧೈರ್ಯಶಾಲಿ ಆಗುವುದಿಲ್ಲ, ಆಟಗಳಲ್ಲಿ ರುಚಿ ತೋರಿಸುವುದಿಲ್ಲ, ಬಾಡಿಯಲ್ಲಿ ಅಷ್ಟು ಹೇಳ್ಕೊಳ್ಳುವಷ್ಟು ಸ್ಟ್ರೆಂತ್ ಉಳಿಯುವುದಿಲ್ಲ, ಕೆಲಸದ ಕೆಪಾಸಿಟಿ ಬಹಳ ಕಡಿಮೆ ಇರುತ್ತೆ, ಹಾರ್ಡ್ ವರ್ಕರ್ ಆಗಿರುವುದಿಲ್ಲ, ಯಾವುದೇ ಕಾಂಪಿಟಿಷನ್ ಗೆಲ್ಲೋದಿಲ್ಲ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಗೆಲುವನ್ನು ಸಾಧಿಸೋದಿಲ್ಲ, ಕಲೆಯಲ್ಲಿ ಆಸಕ್ತಿಯನ್ನು ಹೊಂದುವುದಿಲ್ಲ, ಮಾತಿನಲ್ಲಿ ಅಷ್ಟು ರುಚಿ ಇರೋದಿಲ್ಲ, ಮಾತಿನಲ್ಲಿ ಚತುರನಾಗಿರುವುದಿಲ್ಲ, ಒಳ್ಳೆ ಟ್ಯಾಲೆಂಟ್ ಅನ್ನ ಯಾವಾಗ ಹೇಗೆ ಪ್ರೆಸೆಂಟ್ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ, ಪ್ರಯತ್ನಶೀಲರಾಗೋದಿಲ್ಲ, ಕೋರ್ಟು ಕಚೇರಿಯಲ್ಲಿ ಜಗಳ ಮಾಡ್ಕೋತಾನೆ, ಸೋಲನ್ನು ಅನುಭವಿಸ್ತಾನೆ, ತಿರುಗಾಟದಲ್ಲಿ ಲಾಸ್ ಆಗುತ್ತೆ. ಇದು ಏನು ಮೂರನೇ ಭಾವದ ಫಲ. ನೋಡಿ, ನಾಲ್ಕನೇ ಭಾವ, ನಾಲ್ಕನೇ ಭಾವದ ಸ್ವಾಮಿ ಅಸ್ತಂಗತ ಆಗಿದ್ದಾನೆ. ಏಳು ಕ್ಯಾರೆಟ್ ಓಪೆಲ್ ಹಾಕಿದ್ರೆ ಇವನು ನಾಲ್ಕನೇ ಭಾವದ ಸಂಪೂರ್ಣ ಫಲವನ್ನು ಪಡಿತಾನೆ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ತಾಯಿ ಜೊತೆಗೆ ಬಹಳ ವ್ಯಾಮೋಹ ಇರುತ್ತೆ, ತಾಯಿ ಜೊತೆಗೆ ಬಹಳ ಪ್ರೀತಿ ಇರುತ್ತೆ, ಜವಾಬ್ದಾರಿತ ವ್ಯಕ್ತಿತ್ವವನ್ನು ಹೊಂದಿರ್ತಾನೆ. ಬಿಸ್ನೆಸ್, ಯಾವುದೇ ಬಿಸ್ನೆಸ್ ಆಗಲಿ ವ್ಯವಹಾರ ಆಗಲಿ ಗೆಲುವು ಸಾಧಿಸ್ತಾನೆ, ನೆಮ್ಮದಿಯ ಬದುಕನ್ನು ಬದುಕ್ತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತಾನೆ, ಹೈಯರ್ ಎಜುಕೇಶನ್ ಮಾಡ್ಕೋತಾನೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವುದು ಬರುವುದಿಲ್ಲ, ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೂ ಮೂವ್ ಆಗೋದಲ್ದೇ ಮನೆಯ ಸ್ಥಿತಿಯನ್ನು ಎತ್ತಕ್ಕೆ ತಗೊಂಡು ಹೋಗ್ತಾನೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತಾನೆ, ಮತ್ತೊಬ್ಬರಿಗೆ ಸಹಾಯ ಮಾಡ್ತಾನೆ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಪಡ್ಕೋತಾನೆ. ಅದು ಅಲ್ಲದೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಮನೆ, ಶಾಪು, ತೋಟ ಇವನು ಖರೀದಿ ಮಾಡ್ತಾನೆ. ಆದ್ರೆ ಏಳು ಕ್ಯಾರೆಟ್ ಓಪೆಲ್ ಬಹಳ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಳಿ. ಬನ್ನಿ ಈಗ ಐದನೇ ಭಾವ ಯಾರು ಇಲ್ಲ ಅದಂಗೆ ಹೇಳ್ತೀರಿ ಅಂದ್ರೆ ಐದನೇ ಭಾವದ ಸ್ವಾಮಿ ಒಂಬತ್ತನೇ ಮನೆಯಲ್ಲಿ ಇದ್ದಾನೆ. ಸೊ ಒಳ್ಳೆ ಎಜುಕೇಶನ್ ಪಡ್ಕೋತಾನೆ, ಒಳ್ಳೆ ದಾಂಪತ್ಯವನ್ನು ಪಡ್ಕೋತಾನೆ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತಾನೆ. ಹುಟ್ಟುವ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ ಹಾಗೂ ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಅನ್ನು ಬೆಳೆಸ್ಕೋತಾನೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಗಳಿಸ್ಕೋತಾನೆ. ತಂದೆ, ತಾಯಿ, ಅಣ್ಣ, ತಮ್ಮ, ಅಜ್ಜ, ತಂಗಿ, ಹೆಂಡತಿ, ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡಿತಾನೆ. ಏನೇ ಕಷ್ಟ ಬರಲಿ ಎದುರಿಸ್ತಾನೆ, ಸುಖ ಶಾಂತಿಯಿಂದ ಜೀವನ ನಡೆಸ್ತಾನೆ, ಕಷ್ಟಗಳನ್ನು ಹೊಡೆದೋಡಿಸ್ತಾನೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತಾನೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೋತಾನೆ, ಒಳ್ಳೆ ಪಬ್ಲಿಕ್ ಇಮೇಜ್ ಅನ್ನ ತನ್ನದಾಗಿ ಮಾಡಿಸ್ಕೋತಾನೆ.
ಹೌದು, ಇದು ಐದನೇ ಭಾವದ ಫಲ. ಆರನೇ ಭಾವ ನೋಡಿ, ಆರನೇ ಭಾವದ ಸ್ವಾಮಿ ಒಂಬತ್ತನೇ ಭಾವದ ಸ್ವಾಮಿ ಹನ್ನೊಂದನೇ ಮನೆಯಲ್ಲಿರೋದ್ರಿಂದ ಅಷ್ಟು ಕಷ್ಟಗಳನ್ನು ನೋಡುವುದಿಲ್ಲ, ಅಷ್ಟು ಸಾಲವನ್ನು ಮಾಡ್ಕೊಳ್ಳೋದಿಲ್ಲ, ಅಷ್ಟು ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುವುದಿಲ್ಲ, ವಿರೋಧಿಗಳನ್ನು ಕಟ್ಟಿಕೊಳ್ಳುವುದಿಲ್ಲ, ಆರೋಗ್ಯವಾಗಿರ್ತಾನೆ, ಮನೆಯಲ್ಲಿ ಹೊಂದಾಣಿಕೆಯಿಂದ ಇರ್ತಾನೆ, ವಿವಾದಗಳಿಗೆ ಗುರಿಯಾಗುವುದಿಲ್ಲ, ಅಪವಾದಗಳನ್ನು ಹೊತ್ಕೊಳ್ಳುವುದಿಲ್ಲ, ಕೋರ್ಟು ಕಚೇರಿಯಲ್ಲಿ ಗೆಲುವನ್ನು ಸಾಧಿಸ್ತಾನೆ, ಎಲುಬು ಕೀಲುಗಳ ರೋಗಕ್ಕೆ ತುತ್ತಾಗುವುದಿಲ್ಲ, ತಂದೆಯ ವ್ಯವಹಾರದಲ್ಲಿ ಏರಿಕೆ ಕಾಣಬಹುದು. ಏಳನೇ ಮನೆಯಲ್ಲಿ ಚಂದ್ರ, ಒಂದನೇ ಭಾವದ ಸ್ವಾಮಿ. This is called Kubera yoga. ಇದು ಏಳನೇ ಭಾವದ ಆಲ್ಮೋಸ್ಟ್ ಅಲ್ಲಿ ಒಂದು ಲವ್ ಮ್ಯಾರೇಜ್ ಆಗ್ತಾನೆ ಅನ್ನೋದು ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಒಳ್ಳೆ ದಾಂಪತ್ಯವನ್ನು ಹೊಂದಿರ್ತಾನೆ, ಒಳ್ಳೆ ಹೆಂಡತಿಯ ಹೊಂದಿರ್ತಾನೆ, ಹೆಂಡತಿಯ ಗುಣಗಳು ಬಹಳ ಇಷ್ಟ ಆಗುತ್ತೆ, ಹೆಂಡತಿಯ ಮೇಲೆ ವಿಪರೀತ ಪ್ರೇಮ ಇರುತ್ತೆ, ದಾಂಪತ್ಯದ ಆಯುಷ್ಯ ದೊಡ್ಡದಾಗಿರುತ್ತೆ, ದಿನನಿತ್ಯ ಬರುವ ದುಡ್ಡು ಯಾವತ್ತೂ ಕಡಿಮೆ ಆಗೋದಿಲ್ಲ, ಒಳ್ಳೆ ಪಾರ್ಟ್ನರ್ಶಿಪ್ ಅನ್ನು ಹೊಂದಿರ್ತಾನೆ, ಒಳ್ಳೆ ದಿನನಿತ್ಯ ನಡವಳಿಕೆ ಬಹಳ ಎತ್ತರಕ್ಕೆ ಹೋಗಿರುತ್ತೆ, ಸ್ವಂತ ಬಿಸ್ನೆಸ್ ಮಾಡಿದ್ರೆ ನೂರಕ್ಕೆ ನೂರು ಲಾಭ ಪಡಿತಾನೆ, ಪ್ರೊಫೆಷನಲಿ ಮಾಡಿದ್ರೆ ಒಳ್ಳೆ ಹೆಸರನ್ನ ಮಾಡ್ತಾನೆ. ಕುಬೇರ ಯೋಗದಲ್ಲಿ ಹುಟ್ಟಿದವರಿಗೆ ಒಂದು ಮಾತ್ರ ಆಸ್ತಿ, ಪ್ರಾಪರ್ಟಿ, ಹಣ, ಯಶಸ್ಸು, ಕೀರ್ತಿ, ಇವು ನಾಲ್ಕು ಕಟ್ಟಿಟ್ಟ ಬುತ್ತಿ. ಎಲ್ಲಿಗೆ? ಕುಬೇರ ಯೋಗದಲ್ಲಿ. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳನ್ನು ತೊಡಗಿಸುವುದಲ್ಲದೆ ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾನೆ. ಮಹರ್ಷಿ ಮೀರಾರ ಭಟ್ರು ಬಹಳ ಚಂದ ವರ್ಣನೆ ಕೊಟ್ಟಿದ್ದಾರೆ. ಒಂದನೇ ಮನೆ ಸ್ವಾಮಿ, ನಾಲ್ಕನೇ ಮನೆ ಸ್ವಾಮಿ, ಏಳನೇ ಮನೆ ಸ್ವಾಮಿ, ಹತ್ತನೇ ಮನೆ ಸ್ವಾಮಿ ಒಳ್ಳೆ ಜಾಗದಲ್ಲಿದ್ರೆ ಕುಬೇರ ಯೋಗ ಬರುತ್ತೆ ಅಂತ. ಹೌದು, ಬನ್ನಿ, ಅಷ್ಟಮದಲ್ಲಿ ಶನಿ ಇದ್ದಾನೆ. This is called ವಿಪರೀತ ರಾಜಯೋಗ. ನೋಡಿ, ಈ ವಿಪರೀತ ರಾಜಯೋಗ ಏನಿದೆಯಲ್ಲ ಅದೊಂದು ವಿಚಿತ್ರ ಯೋಗ, ಎಕ್ಸ್ಟ್ರಾಆರ್ಡಿನರಿ ಅಲ್ಟಿಮೇಟ್ ಯೋಗ ಅಂದ್ರೂ ಅಡ್ಡಿಲ್ಲ. ಅದರಿಂದ ಹದಿನೆಂಟು ವರ್ಷ ಒಂದು ದಶೆ ಇದೆ ಅನ್ಕೊಳ್ಳಿ ಶನಿದು, ಡಿವೈಡೆಡ್ ಬೈ ತ್ರೀ ಮಾಡಿ ತ್ರೀ ಒನ್ ಝಾ ತ್ರೀ ಸಿಕ್ಸ್ ಝಾ, ಆರು ವರ್ಷ ವಿಪರೀತ ಕಷ್ಟವನ್ನು ಅನುಭವಿಸ್ತಾನೆ. ಏ ಅನ್ಲಿಮಿಟೆಡ್ ರೀ. ಆರು ವರ್ಷ ರಿಲ್ಯಾಕ್ಸೇಷನ್, ಇನ್ನಾರು ವರ್ಷ ಅನ್ಲಿಮಿಟೆಡ್ ಲಾಭ. ಯಾವ ರೀತಿ ಲಾಭ ಅಂದ್ರೆ ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದಾರಿ, ಜೀವನ ಉದ್ದಕ್ಕೂ ಗಳಿಸಬೇಕಾದಂತಹ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಯಶಸ್ಸು ಎಲ್ಲವನ್ನೂ ಈ ಆರು ವರ್ಷದಲ್ಲಿ ಪಡ್ಕೊಂಡ್ಬಿಡ್ತಾನೆ. ಹೌದು, ವಿಪರೀತ ರಾಜಯೋಗ ಯಾವತ್ತಿದ್ರೂ ಒಳ್ಳೆಯದೇ ಅಂತ ಹೇಳ್ತೀನಿ ನಾನು. ಬನ್ನಿ, ಸ್ವಲ್ಪ ಇವರು ತಂದೆಯವರು ಇದನ್ನು ಬಹಳ ನೆಗ್ಲಿಜೆಂಟ್ ಮಾಡಬಾರ್ದು. ಹೌದು, ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲೇ ಏನಾಗಿದೆ ಅಂದ್ರೆ ಎರಡು ಎರಡು ದೋಷ ಆಗಿದೆ. ಒಂದು ಅಂಗಾರಿಕ ದೋಷ, ನಾ ಮೊದಲೇ ಹೇಳ್ತಾ ಇದ್ದೀನಿ, ಆಮೇಲೆ ನನ್ನನ್ನು ದೋಷಿಸಬೇಡಿ. ಆಮೇಲೆ ಜಡತ್ವ ದೋಷ, ಬಹಳ ಕೆಟ್ಟ ದೋಷ ರೀ ಅದು. ಹೋಗಿ ಹೋಗಿ ಒಂಬತ್ತನೇ ಭಾವದಲ್ಲಿ ಒಂದು ತಂದೆಗೆ ಅನಾಹುತ ಆಗುತ್ತೆ, ಇಲ್ಲ ಮಗುವಿನ ಜೀವಕ್ಕೆ ಅಪಾಯ ಆಗುತ್ತೆ. ಹಾ, ರಾಹು ಇಲ್ಲಿ ಒಳ್ಳೆ ಫಲ ಕೊಡಲ್ಲ, ಸಾರಿ, ಬುಧ ನೀಚ ಆಗಿದ್ದಾನೆ. ನೀಚ ಜಡತ್ವ ದೋಷ. ಜಡತ್ವ ದೋಷ ಅಂದ್ರೆ ಆರೋಗ್ಯವಾಗಿ ಅನಾರೋಗ್ಯಕ್ಕೀಡಾಗ್ತಾನೆ, ರೋಗಕ್ಕೆ ತುತ್ತಾಗ್ತಾನೆ, ಸೋಮಾರಿ ಆಗ್ತಾನೆ, ಕೆಲ್ಸಕ್ಕೆ ಬಾರದವನಾಗ್ತಾನೆ ಅಂತ ಅರ್ಥ. ಅಂಗಾರಕ ದೋಷ ಆಕ್ಸಿಡೆಂಟ್ ಆಗ್ಬೋದು, ರೋಗಕ್ಕೆ ತುತ್ತಾಗಿ ಜೀವಕ್ಕೆ ಅಪಾಯ ಆಗ್ಬೋದು, ತಂದೆಗೆ ಅಥವಾ ಇವನಿಗೆ. ಹೌದು, ಎರಡರಲ್ಲಿ ಒಂದು. ಆದಷ್ಟು ಬೇಗ ಇಲ್ಲಿ ಬುಧ ಮತ್ತು ರಾಹು ಶಾಂತಿ ನೀವು ಮಾಡಿಸ್ ಮಾಡಿಸ್ಕೊಂಡಿದ್ದೆ ಕರೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಸೊಲ್ಯೂಷನ್ ಆಗುತ್ತೆ. ಆದಷ್ಟು ಬೇಗ ಅಂಗಾರಕ ದೋಷ ಒಂಬತ್ತನೇ ಮನೆಯಲ್ಲಿ ಒಳ್ಳೇದಲ್ಲ, ತಂದೆಗೂ ಒಳ್ಳೇದಲ್ಲ, ಮಗುಗೂ ಒಳ್ಳೇದಲ್ಲ. ಈ ದೋಷ ಏನಾದರೂ ನೀವು ನಿವಾರಣೆ ಮಾಡ್ಕೊಂಡಿದ್ದೆ ನಿಜ ಆದ್ರೆ ಹತ್ತನೇ ಮನೆಯಲ್ಲಿ ಸೂರ್ಯ ಚೆನ್ನಾಗಿದ್ದಾನೆ, ಉಚ್ಚ ಸ್ಥಾನದಲ್ಲಿದ್ದಾನೆ, ತಂದೆ ಬೆಳೆದು ಬಿಡ್ತಾನೆ, ತಂದೆ ಬಹಳ ಎತ್ತರಕ್ಕೆ ಹೋಗ್ಬಿಡ್ತಾನೆ, ತಂದೆ ಸಿಕ್ಕಾಬಟ್ಟೆ ಹಣ ಗಳಿಸ್ತಾನೆ, ತಂದೆ ಸಿಕ್ಕಾಬಟ್ಟೆ ಪ್ರಾಪರ್ಟಿ ಮಾಡ್ಕೊತಾನೆ. ಆದ್ರೆ ಈ ಅಂಗಾರಕ ದೋಷ ಮತ್ತು ಜಡತ್ವ ದೋಷ ಇವೆರಡಕ್ಕೂ ಅಡ್ಡಾಗುತ್ತೆ. ದಯವಿಟ್ಟು ಇದನ್ನು ನೀವು ಶಾಂತಿ ಮಾಡ್ಕೋಬೇಕು. ಏನು? ಬುಧ ಮತ್ತು ರಾಹು ಶಾಂತಿ ಮಾಡ್ಕೋಬೇಕು. ಇಲ್ಲ ಆದ್ರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ. ಅಂಗಾರಕ ದೋಷ ಜೀವಕ್ಕೆ, ಜಡತ್ವ ದೋಷ ಸೋಮಾರಿತನ ಮತ್ತು ರೋಗಕ್ಕೆ. ಸುಮ್ಮನೆ ಹತ್ತುತ್ತಾಗೋದು ಗ್ಯಾರಂಟಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ದಯವಿಟ್ಟು ನೀವು ಬಿಟ್ಟಿದ್ ಬಿಟ್ಟು ಏನ್ ಮಾಡ್ಬೇಕು? ಅಂಗಾರಕ ದೋಷ ಜಡತ್ವ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋಕೆ ಬುಧ ಮತ್ತು ರಾಹು ನೋಡಿ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಫಸ್ಟ್, ಪ್ಲಸ್ ಬುಧ ಶಾಂತಿ ಮಾಡ್ಕೊಳ್ಳಿ ಅಷ್ಟೇ, ಬೇರೆ ಏನೂ ಬೇಡ ನಿಮ್ಗೆ. ಹಾ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಬುಧ ಶಾಂತಿ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಅಂಗಾರಕ ದೋಷ ಮತ್ತು ಜಡತ್ವ ದೋಷ ನಿವಾರಣೆ ಆಗಿ ಹೋಗುತ್ತೆ. ನೋಡಿ, ಕುಜ ಒಂಬತ್ತನೇ ಮನೆಯಲ್ಲಿದ್ದಾನೆ. ಯಾರು ಇವನು? ಐದು ಮತ್ತು ಹತ್ತನೇ ಭಾವದ ಸ್ವಾಮಿ ಒಂಬತ್ತನೇ ಮನೆಯಲ್ಲಿದ್ದಾನೆ. ಸೊ ಐದನೇ ಭಾವದ ಫಲವನ್ನು ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ನಿಮಗೆ. ಒಂಬತ್ತನೇ ಭಾವದ ಫಲ, ಗುರುವಿನ ಆಶೀರ್ವಾದ ಸದಾ ಇವನ ಮೇಲಿರುತ್ತೆ, ಧರ್ಮವನ್ನು ನಂಬ್ತಾನೆ, ಭಾಗ್ಯವಂತನಾಗಿರ್ತಾನೆ, ಪ್ರಾಪ್ತಿಯನ್ನು ಪಡ್ಕೋತಾನೆ, ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಗೆಲುವು ಸದಾ ಇವನಿಂದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತಾನೆ, ಸಂಬಂಧಿಗಳಿಂದ ಸಹಾಯ ತಗೋತಾನೆ, ದೇವರ ಆಶೀರ್ವಾದ ಸದಾ ಇರುತ್ತೆ, ಬಹಳ ಲಕ್ಕಿಯಾಗಿರ್ತಾನೆ, ಪುಣ್ಯದ ಕೆಲಸ ಮಾಡ್ತಾನೆ, ಮನೆಯಲ್ಲಿ ನೆಮ್ಮದಿಯಿಂದ ಬದುಕ್ತಾನೆ.
ನೋಡಿ, ತಂದೆಯ ಜೊತೆಗೆ ಬಹಳ ನಿಕಟ ಸಂಬಂಧ ಇರುತ್ತೆ. ಕೆಲಸದಲ್ಲಿ ಮಾಡೋ ಕೆಲಸ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತಾನೆ, ಕೆಲಸದಲ್ಲಿ ಗಳಿಕೆ ಕಾಣ್ತಾನೆ, ಕೆಲಸದಲ್ಲಿ ವಿಧಾನ ಚೆನ್ನಾಗಿರುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಎತ್ತರ ಸ್ಥಾನಕ್ಕೆ ಹೋಗ್ತಾನೆ. ಇದು ಹತ್ತನೇ ಭಾವದ ಸ್ವಾಮಿ. ನೋಡಿ, ಐದನೇ ಮನೆಯ ಸ್ವಾಮಿ ಒಂಬತ್ತನೇ ಮನೆಯಲ್ಲಿ ಹೋಗಿದ್ರಿಂದ ನಾನು ಇದನ್ನ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀನಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಥವಾ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ದೈಹಿಕ ಶಕ್ತಿ ಹಾಗೂ ಸಾಮಾಜಿಕ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿಯನ್ನು ಪಡ್ಕೊಂಡು ಬಹಳ ಎತ್ತರಕ್ಕೆ ಹೋಗ್ತಾನೆ, ಬಹಳ ಕುಶಲವಾಗಿರ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಇದು. ಹಾ, ಶುಕ್ರ ನೋಡಿ, ದಯವಿಟ್ಟು ಏಳು ಕ್ಯಾರೆಟ್ ಓಪನ್ ಹಾಕೊಳ್ಳಿ ದಯವಿಟ್ಟು. ಸೂರ್ಯ ನೋಡಿ, ಸೂರ್ಯ ಉಚ್ಚ ಸ್ಥಾನದಲ್ಲಿದ್ದಾನೆ, ಎರಡನೇ ಮನೆ ಸ್ವಾಮಿ. ಇದನ್ನ ವಿಕ್ರಮಾದಿತ್ಯ ರಾಜಯೋಗ ಅಂತ ಕರಿತೀವಿ. ದೊಡ್ಡ ರಾಜಯೋಗ ರೀ, ಅಖಂಡ ಸೌಭಾಗ್ಯ ಯೋಗ ಅಂತಾರಲ್ಲ ಸೌತ್ ಕಡೆ, ಹಂಗೆ ವಿಕ್ರಮಾದಿತ್ಯ ರಾಜಯೋಗ ಅಂತೂ ನಾರ್ತ್ ಕಡೆ ಕರೀತಾರೆ. ವಿಕ್ರಮಾದಿತ್ಯ ರಾಜಯೋಗ ದೊಡ್ಡ ರಾಜಯೋಗ, ಹೌದು, ಅಂತಿಂತ ರಾಜಯೋಗ ಅಲ್ಲ. ನೋಡಿ, ಇವರು ವಿಕ್ರಮಾದಿತ್ಯ ರಾಜಯೋಗದ ಕ್ವಾಲಿಟಿ ಏನಂದ್ರೆ, ಇವರು ಸ್ವಂತ ಬಿಸ್ನೆಸ್ ಮಾಡ್ತಾರೆ, ಸ್ವಂತ ಇನ್ಸ್ಟಿಟ್ಯೂಟ್ ಮಾಡ್ತಾರೆ, ಸ್ವಂತವಾಗಿ ಇವ್ರು ಕೆಲಸ ಮಾಡ್ತಾರೆ. ಇವ್ರ ಕೈ ಕೆಳಗೆ ಕನಿಷ್ಠ ಮೂವತ್ತರಿಂದ ನಲವತ್ತು ಜನ ಕೆಲಸ ಮಾಡಿ ಇವರಿಂದ ಹಣ ತಗೊಂಡು ಅವ್ರ ಜೀವನ ಸಾಗಿಸ್ತಾರೆ. ಅದೇ ವಿಕ್ರಮಾದಿತ್ಯ ರಾಜಯೋಗ. ಇವರು ಒಂದು ಸರ್ಕಾರಿ ನೌಕರಿಯಲ್ಲಿ ಇರ್ತಾರೆ, ದೊಡ್ಡ ಆಫೀಸರ್ ಆಗಿ, ಇಲ್ಲ ಅಂದ್ರೆ ರಾಜಕಾರಣದಲ್ಲಿ ದೊಡ್ಡ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಹೌದು, ಒಟ್ಟು ಸರ್ಕಾರದ ಹಣವನ್ನು ಯಾವುದೇ ರೀತಿಯಾಗಿ ಇವ್ರ ಕಡೆ ಇದ್ದೇ ಇರುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ವಿಕ್ರಮಾದಿತ್ಯ ರಾಜಯೋಗ ಅತಿ ದೊಡ್ಡ ರಾಜಯೋಗ. ಯಾರ ಜಾತಕದಲ್ಲಿ ವಿಕ್ರಮಾದಿತ್ಯ ರಾಜಯೋಗ ಗೊತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಜೀವನದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ, ದೊಡ್ಡ ವ್ಯಕ್ತಿಯಾಗ್ತಾರೆ. ಗುರು ಜೀರೋ ಡಿಗ್ರಿ ಇದ್ದಾನೆ.
ಜೀರೋ ಡಿಗ್ರಿಯಲ್ಲಿ ಗುರು ಇದ್ದಾನೆ. ಯಾರು ಇವನು? ಆರು ಮತ್ತು ಒಂಬತ್ತನೇ ಭಾವ ಸ್ವಾಮಿ ಹನ್ನೊಂದನೇ ಮನೆಯಲ್ಲಿ ಬಂದಿದ್ದಾನೆ. ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಅಕ್ಕ ತಂಗಿಯರ ಜೊತೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತಾನೆ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತಾನೆ, ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋತಾನೆ, ಹಂತ ಹಂತವಾಗಿ ಬೆಳೀತಾ ಹೋಗ್ತಾನೆ, ಹಂತ ಹಂತವಾಗಿ ಗ್ರೋತ್ ಆಗ್ತಾನೆ, ದುಡ್ಡು ಆಭರಣವನ್ನು ಗಳಿಸ್ತಾನೆ, ಹಣವನ್ನು ಸೇವ್ ಮಾಡ್ತಾನೆ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತಾನೆ, ಮಿತ್ರರನ್ನು ಒಳ್ಳೆ ಸಂಬಂಧ ಇರುತ್ತೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಬಹಳ ವಿದ್ಯಾವಂತನಾಗ್ತಾನೆ. ನಾ ಹೇಳೋದು ಇಷ್ಟೇ ನಿಮ್ಗೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ ಮಿಸ್ಟರ್ ದೀಪು ಗೌಡ ಅವರೇ. ನೋಡಿ, ನಾ ಹೇಳೋದು ಇಷ್ಟೇ ನಿಮ್ಗೆ. ಇಲ್ಲಿ ನಾಗ ಪ್ರತಿಷ್ಠಾಪನೆ ಬೇಕು ಒಂದನೇದು, ಬುಧ ಶಾಂತಿ ಬೇಕು ಎರಡನೇದು. ನೋಡಿ, ಫಸ್ಟ್ ನೀವು ಹಾಕಬೇಕಾಗಿದ್ದೆ ಏಳು ಕ್ಯಾರೆಟು ಪುಷ್ಯರಾಗ, ಏಳು ಕ್ಯಾರೆಟು ಓಪೆಲ್, ಏಳು ಕ್ಯಾರೆಟು ಮುತ್ತು. ಬಿಟ್ಟು ಬಿಟ್ಟು ಫಸ್ಟ್ ಮುತ್ತು ಹಾಕೊಳ್ಳಿ, ಯಾಕಂದ್ರೆ ಲಗ್ನೇಶ ಅವನು. ಮುತ್ತನ್ನು ಹಾಕೊಳ್ಳಿ, ಬಹಳ ಒಳ್ಳೇದು. ಆದಷ್ಟು ಬೇಗ ನಾಗ ಪ್ರತಿಷ್ಠಾಪನೆ ಬುಧ ಶಾಂತಿ ಮಾಡ್ಕೊಳ್ಳಿ. ನೋಡಿ, ಶನಿ ಸೀದಾ ನಿಮ್ಮ ಹತ್ತನೇ ಭಾವ ನೋಡ್ತಾನೆ, ನಿಮ್ಮ ಎರಡನೇ ಭಾವ ನೋಡ್ತಾನೆ, ನಿಮ್ಮ ಐದನೇ ಭಾವ ನೋಡ್ತಾನೆ. ಎಂಟರಲ್ಲಿ ಎಲ್ಲಾ ಶತ್ರುಗಳನ್ನ ಹೊಡೆದೋಡಿಸ್ತಾನೆ, ಹತ್ತರಲ್ಲಿ ಒಳ್ಳೆ ಕೆಲಸಕ್ಕೆ ದಾರಿ ಮಾಡ್ಕೊಡ್ತಾನೆ, ಎರಡರಲ್ಲಿ ವ್ಯವಹಾರ ಮುಗಿಸ್ಕೊಡ್ತಾನೆ, ಐದರಲ್ಲಿ ಒಳ್ಳೆ ವಿದ್ಯೆ ಕೊಡ್ತಾನೆ. ಅದೇ ರೀತಿ ಗುರು ಸೀದಾ ಕೇತು ನೋಡ್ತಾನೆ, ಅದಾದ್ಮೇಲೆ ಐದನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಏಳನೇ ಭಾವ ನೋಡ್ತಾನೆ, ಒಳ್ಳೆ ದಾಂಪತ್ಯ ಕೊಡ್ತಾನೆ, ಎರಡರಲ್ಲಿ ಮೂರರಲ್ಲಿ ಬಂಡ ಧೈರ್ಯ ಕೊಡ್ತಾನೆ, ಹನ್ನೊಂದರಲ್ಲಿ ಲಾಭ ಕೊಡ್ತಾನೆ. ಅದೇ ಕುಜ ಸೀದಾ ನಿಮ್ಮ ಹನ್ನೆರಡನೇ ಭಾವ ನೋಡಿ ವಿದೇಶಿ ಯೋಗ ಕೊಡ್ತಾನೆ. ಹೌದು, ಈ ಮಗು ವಿದೇಶಕ್ಕೆ ಹೋಗಿ ಅಭ್ಯಾಸ ಮಾಡಿದ್ರು ಆಶ್ಚರ್ಯ ಪಡುವಂಗಿಲ್ಲ. ಹೌದು, ಹಂಡ್ರೆಡ್ ಪರ್ಸೆಂಟ್ ವಿದೇಶಕ್ಕೆ ಹೋಗೋ ಚಾನ್ಸ್ ಭಾಳ ಇದೆ. ಹನ್ನೆರಡನೇ ಭಾವದಲ್ಲಿ ವಿದೇಶಕ್ಕೆ ಹೋಗೋ ಚಾನ್ಸಸ್ ಭಾಳ ಇದೆ. ಸರ್ ಒಂದ್ ಹೇಳ್ತೀನಿ, ನೀವು ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ. ಹೌದು, ನೋಡಿ ಇಲ್ಲಿ ಗುರು ಏನಿದಲ್ಲ, ನೀವು ಏಳು ಕ್ಯಾರೆಟ್ ಪುಷ್ಯರಾಗಿ ಹಾಕ್ಲೇಬೇಕು. ಏಳನೇ ಮನೆಯಲ್ಲಿ ಶುಕ್ರ, ಆರನೇ ಮನೆ ಸ್ವಾಮಿ. ನೋಡಿ ಇಲ್ಲಿ ಒಂದು ಐದು ಏಳು ಒಂಬತ್ತು ಮದುವೆಕ್ಕಿಂತ ಮುಂಚೆ ಅರ್ಕ ವ್ಯವಹಾರ ಮಾಡಬೇಕು. ಯಾಕಂದ್ರೆ ಇಲ್ಲಿ ಗುರು ಅಂದ ಇದು ಗುರು ಚಾಂಡಾಲ ದೋಷ ಮಾಡಿದ್ದಾನೆ. ಐದನೇ ಮನೆ ಸ್ವಾಮಿ ಕುಜ ಹತ್ತರಲ್ಲಿದ್ದಾನೆ, ಏಳನೇ ಮನೆ ಸ್ವಾಮಿ ಬುಧ ಮೂರಲ್ಲಿದ್ದಾನೆ, ಹೌದಾ? ಒಂಬತ್ತನೇ ಮನೆ ಸ್ವಾಮಿ ಸೂರ್ಯ ಹತ್ತರಲ್ಲಿದ್ದಾನೆ. ದಾಂಪತ್ಯ ಆಗುತ್ತೆ, ಕಿರಿಕಿರಿ ಆಗುತ್ತೆ. ಅದಕ್ಕಿಂತ ಬೆಟರ್ ಅರ್ಕ ವ್ಯವಹಾರ ಮಾಡಿ ಮದುವೆ ಮಾಡೋದು ಬಹಳ ಉತ್ತಮ ಅಂತ ನನ್ನ ಅನಿಸಿಕೆ. ಹಾ, ಎಜುಕೇಶನ್ ಬನ್ನಿ.
ಏಳನೇ ಮನೆಯಲ್ಲಿ ಮಾಲವ್ಯ ಮಹಾಪುರುಷ ರಾಜಯೋಗ ಇದೆ. ಮಾಲವ್ಯ ಗುರು ಉಚ್ಚ ಸ್ಥಾನದಲ್ಲಿದ್ದಾನೆ, ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ, ಒಳ್ಳೆ ವಿದ್ಯಾವಂತನಾಗ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಕೆಲಸದ ವಿಚಾರವಾಗಿ ನೋಡಿ, ಕೆಲಸದ ವಿಚಾರವಾಗಿ ಹತ್ತನೇ ಮನೆ ಸ್ವಾಮಿ ಯಾರಿಲ್ಲಿ, ಅದು ಮುಖ್ಯ. ಶುಕ್ರ ಹನ್ನೆರಡರಲ್ಲಿದ್ದಾನೆ, ಕರೆಕ್ಟಾ? ಒಂದನೇ ಮನೆ ಸ್ವಾಮಿ ನೀಚ ಆಗಿದ್ದಾನೆ, ಹೌದಾ? ಇಲ್ಲ, ನೀವು ಚಂದ್ರಾಗೆ ಏಳು ಕ್ಯಾರೆಟ್ ಹಾಕ್ಬೇಕು, ಶುಕ್ರನಿಗೆ ಹಾಕ್ಬೇಕು, ಗುರುವಿಗೆ ಹಾಕ್ಬೇಕು. ಏನೋ ಸ್ಟೋನ್ಸ್ ಆಟೋಮೆಟಿಕ್ ಚೇಂಜಸ್ ಆಗುತ್ತೆ. ಅವ್ನು ಹೆಂಗ್ ಮುಂದೆ ಬೆಳೀತಾ ಇಲ್ಲ ಹಂಗೆ ಸ್ಟೋನ್ಸ್ ಆಗ್ತಿಲ್ಲ, ಆಟೋಮೆಟಿಕ್ ಅವು ಏನಾಗುತ್ತೆ ಡಿವಿಷನಲ್ ಚಾರ್ಟ್ ಅಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ ವರ್ಚುವಲಿ. ಅದೇನ್ ದೊಡ್ಡ ವಿಚಾರ ಅಲ್ಲ. ಸದ್ಯ ಕುಜ ದಶೆಯಲ್ಲಿ ಹುಟ್ಟಿದ್ದಾರೆ, ನೋ ಪ್ರಾಬ್ಲಮ್. ದಯವಿಟ್ಟು ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು ಬಹಳ ಉತ್ತಮ. ಪ್ಲಸ್ ಏಳು ಕ್ಯಾರೆಟ್ ಮುತ್ತು ಬುಧ ಶಾಂತಿ, ಮತ್ತೆ ಏಳು ಕ್ಯಾರೆಟ್ ಮುತ್ತು, ಏಳು ಕ್ಯಾರೆಟ್ ಪುಷ್ಯರಾಗ, ಏಳು ಕ್ಯಾರೆಟ್ ಓಪಲ್ ಅನ್ನು ಹಾಕೊಳ್ಳಿ, ಬಹಳ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.